ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕರಾಗಿರ್ತಕ್ಕಂಥ ಬಿ ಆರ್ ಪಾಟೀಲ್ರವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅವರ ವಸತಿ ಸಚಿವರ ಪಿ ಎಸ್ ಜೊತೆಗೆ ಮಾತನಾಡಿರ್ತಕ್ಕಂಥದ್ದನ್ನು ಆಡಿಯೋ ರಿಲೀಸ್ ಮಾಡಿದ್ದಾರೆ. ಅದನ್ನು ನೋಡಿದಾಗ ಅತ್ಯಂತ ಖೇದ ಆಯಿತು. ಈ ಸರ್ಕಾರ ಇವತ್ತು ಯಾವ ನೀಚ ಮಟ್ಟಕ್ಕೆ ಇಳಿದಿದೆ, ಸರ್ಕಾರದಲ್ಲಿರುವ ಮಂತ್ರಿಗಳು ಯಾವ ಪರಿಸ್ಥಿತಿಗೆ ಇಳಿದಿದ್ದಾರೆ ಅಂತ ಹೇಳಿ. ವಸತಿ ಸಚಿವ ಬಡವರಿಗೆ ಕೊಡುವಂಥ ಮನೆಗಳನ್ನು ಕೂಡ ಮಾರಾಟ ಮಾಡಿಕೊಂಡು ತಿನ್ನುವ ಸ್ಥಿತಿಗೆ ಬಂದಿದ್ದಾನೆ ಅಂದರೆ ಈ ಈ ಈ ಸರ್ಕಾರಕ್ಕೆ ಏನು ಹೇಳೋದು ಗೊತ್ತಿಲ್ಲ. Bjp ಸರ್ಕಾರ ಫಾರ್ಟಿ ಪರ್ಸೆಂಟ್ ಸರ್ಕಾರ, ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಹೇಳಿ ಅನವಶ್ಯಕ ಟೀಕೆ ಮಾಡಿ ಇವರು ಬಂದರು ಅಧಿಕಾರಕ್ಕೆ. ಇವತ್ತು ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೇಳ್ತಾ ಇದ್ದಾರೆ ಇವರು. ಬಹುಶಃ ಇದು ಭಾಳ ದೊಡ್ಡ ಎನ್ಕ್ವೈರಿ ಆಗಬೇಕು ಮತ್ತು ತಕ್ಷಣ ವಸತಿ ಸಚಿವರು ಜಮೀರ್ ಅಹಮದ್ ಅವ್ರನ್ನ ಸಂಪುಟದಿಂದ ಕೈಬಿಟ್ಟು ನೈತಿಕತೆಯನ್ನು ಕಾಪಾಡ್ಕೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ.